ಕರ್ಮ ಮಾಡೋದ್ರಲ್ಲಿ ಇನ್ನಷ್ಟು ನಿಯಮಗಳಿದ್ದಾವೆ, ಕೆಲವು ನಿಯಮಗಳನ್ನು ಹಾಕ್ತಾನೆ ಈ ಗೀತೆಯಲ್ಲಿ ಬರುವಂಥದ್ದು. ನಿಯಮಗಳಲ್ಲಿ ಕರ್ಮ ಮಾಡುವಾಗ ಫಲಾಪೇಕ್ಷೆಯನ್ನು ಬಿಡಬೇಕು, ಅದರ ಜೊತೆಗೆ ಮಮತೆಯನ್ನು ಬಿಡಬೇಕು, ಮನಸ್ಸಿನ ವಿಕಾರಗಳನ್ನು ಕೂಡ ಬಿಡಬೇಕು ಅಂತ. ಮನಸ್ಸಿನ ವಿಕಾರ ಆಗಿರಬಾರದು, ಮಮತೆಯನ್ನು ಕೂಡ ಬಿಡಬೇಕು ಕೆಲಸ ಮಾಡುವಾಗ ಫಲಾಪೇಕ್ಷೆ ಜೊತೆಗೆ ಅಂತ. ಮೈ ಸರ್ವಾಣಿ ಕರ್ಮಾಣಿ ಸನ್ಯಾಸ್ಯಾಧ್ಯಾತ್ಮಚೇತಸಾಹ ನಿರಾಶಿ ನಿರ್ಮಯೋ ಭೂತ್ವ ಯುದ್ಧಸ್ವ ವಿಗತ ಜ್ವರ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಮಾತು. ಕೊನೆಗೆ ಯುದ್ಧ ಬಿಡು ಅಂತ ಹೇಳೋದೇ ಇಲ್ಲ ಇಷ್ಟಾದರೂ ಅವನು ಯುದ್ಧ ಮಾಡು ಅಂತ ಹೇಳ್ತಾನೆ, ಮನಸ್ಸನ್ನು ಆತ್ಮದಲ್ಲೇ ನೆಲೆ ಇಡಬೇಕು. ಕೆಲಸ ಮಾಡುವಾಗ ಮನಸ್ಸನ್ನು ಆತ್ಮದಲ್ಲಿ ನೆಲೆ ಇಡಬೇಕು. ಕರ್ಮಗಳನ್ನು ನನಗರ್ಪಿಸಬೇಕು. ಮೈ ಸರ್ವಾಣಿ ಕರ್ಮಾಣಿ, ಕರ್ಮಗಳನ್ನು ನನಗೆ ಕೊಟ್ಬಿಡು, ತಲೆ ಕೆಡಿಸ್ಕೋಬೇಡ, ನಂಗೆ ಬಿಡು. ಅದರೊಂದಿಗೆ ಆಸೆ, ಮಮತೆ ಮತ್ತು ಮಾನಸಿಕ ವಿಕಾರಗಳಿಂದ ಬಿಡುಗಡೆ ಹೊಂದಬೇಕು ನೀನು ಕೆಲಸ ಮಾಡುವಾಗ. ತಾವು ಗಮನಿಸಿರ್ಬೇಕು, ಎಷ್ಟೋ ಸಲ ನಮಗೆ ಮನಸ್ಸಿಲ್ಲದ ಕೆಲಸ ಮಾಡಿದಾಗ ಯಾವುದೋ ಕೆಲಸ ಮಾಡು ಅಂದಿರ್ತಾರೆ ಮತ್ತೊಬ್ಬರು, ನಿಮ್ಮ ಮನಸ್ಸಿರಲ್ಲ, ನಮಗೆ ಗೊತ್ತಿಲ್ಲದಲ್ಲೇ ಮನಸ್ಸಿನ ವಿಕಾರ ಆಗಿರುತ್ತೆ ಗೊತ್ತಾ. ಅಷ್ಟು ಪೂರ್ತಿ 100% ಹಾಕೋಲ್ಲ ಕೆಲಸ ಮಾಡ್ಬೇಕಾದ್ರೆ ನಾವು ಏನೋ ಹೇಳಿದಾರ್ರಿ ಮಾಡೋಣ ಅದನ್ನ ಅನ್ಕೊಂಡಾಗ ಆ ಮನಸ್ಸಿನ ವಿಕಾರ. ಇನ್ನೊಂದು, ನಾನು ಕಷ್ಟಪಡ್ತೀನಿ ಅವ್ರಿಗೆ ಸಿಗುತ್ತಲ್ಲ ಇದೆಲ್ಲ. ಇದನ್ನ ತುಂಬ ನೋಡಿದ್ದೀನಿ, ಇದನ್ನ ತುಂಬ ಕಡೆ ನೋಡಿದ್ದೀನಿ. ಇದು ಯಾವ ಮಟ್ಟಕ್ಕಂದ್ರೆ ರಿಸರ್ಚ್ ಲೆವೆಲಲ್ಲೂ ಆಗುತ್ತೆ. ಹುಡುಗರು ನಾನು ದುಡಿಯೋದು, ಪ್ರೊಫೆಸರ್ ಫಸ್ಟ್ ನೇಮ್ ಹಾಕ್ಕೊಳ್ಳೋದು ಅನ್ಕೊಂಡು ಪ್ರೊಫೆಸರ್ ಬಗ್ಗೆ ಗೌರವ ಕೂಡ ಕಮ್ಮಿ ಆಗುತ್ತೆ. ಪ್ರೊಫೆಸರ್ ಅವಕಾಶ ಕೊಟ್ಟದ್ದು ಅಂತ ತಲೆಗೆ ಬರೋದಿಲ್ಲ ಅವಾಗ, ನಾನು ಮಾಡ್ತಾ ಇದ್ದೀನಿ ಅಂತ. ನಾನು ಮಾಡಿದಾಗ ಅದು ಪ್ರತಿಫಲ ಸಿಗಲಿಲ್ಲಲ್ಲ ಅಂತ ಮನಸ್ಸಿನ ವಿಕಾರ ಇದೆಯಲ್ಲ ಹೇಳ್ತಾರೆ. ಮನಸ್ಸಿನ ವಿಕಾರಗಳಿಂದ ಮುಕ್ತನಾಗಿ ಆ ನಂತರ ಯುದ್ಧ ಮಾಡುವು. ಈ ಮಾತನ್ನು ಇನ್ನಷ್ಟು ಚೆಂದಾಗಿ ಕಗ್ಗ ಹೇಳುತ್ತೆ. ನನಗೆ ಅದೇನು ಹೇಳಿದೆಯೋ ಅದನ್ನ ಇನ್ನಷ್ಟು ಸೇರಿಸಿ ಹೇಳುವಂಥದ್ದು ನನಗೆ ಬಹಳ ಇಷ್ಟವಾದಂಥ ಪದ್ಯ ಇದು. 714, 714. ಪರಿಮಿತಿಯ ನರಿತಾಸೆ ಪರವಶತೆ ಅಳಿದ ಸುಖ. ಪರಿಮಿತಿಯ ನರಿತಾಸೆ ಪರವಶತೆ ಅಳಿದ ಸುಖ, ವಿರತಿ ಒಡೆವರೆದ ಲೋಕೋದ್ಯೋಗ ಯುಕ್ತಿ, ಪರಿಕಿಸುತ ಜೀವನವ ಸತ್ಯವನೇ ಪಿಡಿವ ಮತಿ, ವರಗಳಿ ನಾಲ್ಕೆ ವರ ಮಂಕುತಿಮ್ಮ. ಈ ನಾಲ್ಕು ವರ ಆದ್ರೆ ಇನ್ಯಾವುದೂ ಬೇಕಾಗಿಲ್ಲ. ಎಷ್ಟು ಅದ್ಭುತ ನಾಲ್ಕು ಮಾತುಗಳಿದ್ದಾವೆ ಅಲ್ಲಿ. ಮೊದಲನೇದು ಪರಿಮಿತಿಯ ನರಿತಾಸೆ. ನನ್ನ ಮಿತಿಗಳನ್ನು ಅರಿತುಕೊಂಡು ಆಸೆ ಮಾಡಬೇಕು. ಕೆಲವೊಂದ್ಸಲ ನಾವು ಆಸೆ ಮಾಡಿದಾಗ ಅಪೇಕ್ಷೆ ಮಾಡ್ತೀವಿ, ನಮ್ಮ ಮಿತಿಯನ್ನು ದಾಟಿ ಕೇಳುವಂಥದ್ದು. ಇದು ಭಗವದ್ಗೀತೆಯಲ್ಲೂ ಬರುವಂಥದ್ದು. ಕೃಷ್ಣನಿಗೆ ಅರ್ಜುನ ಕೇಳ್ತಾನೆ, ನಿನ್ನ ವಿಶ್ವರೂಪ ತೋರಿಸ್ಬಿಡು ಅಂತ ಕೇಳ್ತಾನೆ.
ಅವನು ಹೇಳ್ತಾನೆ, ಈ ಕಣ್ಣಿನ ನೋಡೋಕ್ಕಾಗಲ್ಲಪ್ಪ ನಿಮಗೆ ಅಂತ. ಅದಕ್ಕೆ ಅವನು ಎಷ್ಟು ವಿನಯದಿಂದ ಕೇಳ್ತಾನೆ. ಅರ್ಜುನ ಕೇಳಬೇಕಾದ್ರೆ, ಮನ್ಯಸೆ ಯದಿ ಯಚ್ಶಕ್ಯಂ ಮಯಾ ದೃಷ್ಟಿಮಿತಿ ಪ್ರಭು ಯೋಗೇಶ್ವರ ತಥೋವೇತ್ವಂ ದರ್ಶಯಾತ್ಮಾನಮವ್ಯಯಂ. ಆ ಅವ್ಯಯವಾದ ರೂಪ ಹ್ಯಾಕ್ ತೋರಿಸ್ಬೇಕಂದ್ರೆ, ಮನ್ಯಸೆ ಯದಿ ಯಚ್ಶಕ್ಯಂ, ನಿನಗನ್ನಿಸ್ಬೇಕು ನಾನು ನೋಡಬಹುದು ಅಂತ. ನಾನು ನೋಡಬೇಕು ಅಂತ ಅಪೇಕ್ಷೆ ಮಾಡಿಬಿಟ್ಟಿದ್ದೀನಿ, ಆದ್ರೆ ನೋಡೋಕೆ ಶಕ್ತಿ ಇದೆಯಲ್ಲೋ ನನಗೆ ಗೊತ್ತಿಲ್ಲ, ಅದು ನೀನೇ ಸರ್ಟಿಫೈ ಮಾಡಬೇಕು, ನೋಡೋಕೆ ಎಲಿಜಿಬಲ್ ಇದ್ದಿಪ್ಪ ನೋಡು ಅಂತ ಹೇಳ್ಬೇಕು ಅದನ್ನ. ಮನ್ಯಸೆ ಯದಿ ಯತ್ಶಕ್ಯಂ ಮಯಾ ದೃಷ್ಟಿಮಿತಿ ಪ್ರಭು ಯೋಗೇಶ್ವರ ತಥೋವೇತ್ವಂ ದರ್ಶಯಾತ್ಮಾನಮವ್ಯಯಂ. ಅದು ನೋಡೋಕೆ ಸಾಧ್ಯ ಇದೆ ಅಂತ ನಿನಗನ್ಸಿದ್ರೆ ತೋರ್ಸು. ಹಾಗೆ ನಾವು ಅಪೇಕ್ಷೆಗಳನ್ನು ಮಾಡಿಬಿಡ್ತೀವಿ, ನೀಗಲಾರದ ಅಪೇಕ್ಷೆಗಳನ್ನು ಮಾಡ್ತೀವಿ. ಯಾವನೊಬ್ಬ ಬಡ ಬ್ರಾಹ್ಮಣ ಹೋಗಿ ರಾಜನೇ ಕೇಳಿದ್ನಂತೆ, ಭಾಳ ಕಷ್ಟ ಆಗ್ಬಿಟ್ಟಿದೆ ಬದುಕೋದಕ್ಕೆ ನನಗೆ, ಒಂದು ಏನಾದರೂ ದೊಡ್ಡದು ಕೊಟ್ಬಿಡಿ ದಾನ, ಇನ್ಯಾರಿಗೂ ಕೈ ಚಾಚಿರಬಾರ್ದಂತ ದಾನ ಕೊಡಿ ಎಂದಂತೆ. ಅವನು ಕೇಳ್ಬಿಟ್ಟು, ಹೌದಾ ದೊಡ್ಡದು ಬೇಕಾ, ತಗೊಳ್ಳಿ ಒಂದು ಆನೆ ಕೊಟ್ಬಿಡಪ್ಪ ಅವರಿಗೆ ಎಂದಂತೆ. ತಗೊಂಡು ಇವನು ಹೊಟ್ಟೆಗೆ ಹಾಕೋಕ್ಕಾಗ್ತಾ ಇಲ್ಲ, ನಾನೇ ಹೊಟ್ಟೆಗೆ ಏನು ಹಾಕ್ತಾನೆ ಇವನು. ಯಾವಾಗಲೂ ಪರಿಮತಿಯ ಅರಿತಾಶೆ, ನನ್ನ ಆಸೆಗಳಿಗೆ ನನ್ನ ಮಿತಿಗಳನ್ನು ಅರ್ಥ ಮಾಡ್ಕೊಂಡು ಆಮೇಲೆ ಅಪೇಕ್ಷೆ ಪಡಬೇಕು. ಪರವಶತೆ ಅಳಿದ ಸುಖ, ಸುಖ ಪಡಬೇಕು, ಆದರೆ ಪರವಶತೆ ಆಗಬಾರ್ದು, ಅದರಲ್ಲಿ ಮಗ್ನಾಗಿ ಕಳೆದು ಹೋಗಬಾರ್ದು, ನಮ್ಮನ್ನು ಕಳ್ಕೊಂಡ್ಬಿಡಬಾರ್ದು. ಎಷ್ಟೋ ಸಲ ಸುಖದ ಜಾರಿನೊಳಗೆ ಜಾರಿದಾಗ ನಮ್ಮ ಮೈ ಮರೆತು ಹೋಗ್ಬಿಡ್ತದೆ. ಮೈ ಮರೆತಂಥ ಸುಖ ಅಲ್ಲ. ಎಷ್ಟೋ ಸಲ ತಾವು ನೋಡಿರ್ಬೇಕು, ಪುಟ್ಟ ಪುಟ್ಟ ಮಕ್ಕಳು ಮನೆಯಲ್ಲಿದ್ದಾಗ ತನ್ನಷ್ಟಕ್ಕೆ ತಾವೇ ನಗ್ತಾವೆ. ತಾಯಿ ಎತ್ಕೊಂಡಿರ್ತಾಳೆ, ದೊಡ್ಡವ್ರು ಯಾರು ಎತ್ಕೋತಾರೆ, ಮಗು ನಕ್ಕಾಗ ತನ್ನೇ ನೋಡಿ ನಗ್ತದೆ ಅಂತ, ಅದು ಎದಕ್ಕೆ ನಗ್ತದೋ ಗೊತ್ತಿಲ್ಲ. ಆ ಮಗು ನಕ್ಕರೆ ಎಷ್ಟು ಸಂತೋಷ ಆಗತ್ತೆ ನೋಡಿ ತಂದೆ ತಾಯಂದ್ರಿಗೆ. ಇದು ಸುಖ ಇದೆ, ಆ ಮಕ್ಕಳಿಗೆ ಒಳ್ಳೇದಾದ್ರೆ ಸಾಕು ಅಂತ, ಮಕ್ಕಳಿಗೆ ಒಳ್ಳೇದಾಗ್ಲಿ, ನನ್ನ ಸಂಬಂಧಿಕರಿಗಾಗ್ಲಿ ಅಂತ ಏನು ಪರಿಶ್ರಮ ಪಟ್ಟಾಗ ಅವ್ರು ಒಳ್ಳೇದಾಗ ನಮ್ಗೆ ಸುಖ ಆಗುತ್ತೆ. ಅದು ನನಗೋಸ್ಕರ ಮಾಡ್ಕೊಂಡು ಸುಖ ಅಲ್ಲ, ಅವ್ರಿಗೋಸ್ಕರ ಮಾಡಿದಂಥ ಸುಖ. ಇಲ್ಲಿ ಹೇಳ್ತಾರೆ ಪರವಶತೆ, ನಿಮ್ಮನ್ನ ಪರವಶ ಮಾಡದಂಥ ಸುಖ. ಮೂರನೇದು ಬಹಳ ಮುಖ್ಯ, ವಿರತಿ ಒಡೆವರೆದ ಲೋಕೋದ್ಯೋಗ ಯುಕ್ತಿ. ಯುಕ್ತಿ ಬಿಡೋಂಗಿಲ್ಲ, ಲೋಕೋದ್ಯೋಗ ಬಿಡೋಂಗಿಲ್ಲ, ಸತತವಾಗಿ ಕೆಲಸ ಮಾಡ್ತಾನೆ ಇರಬೇಕು, ಆದರೆ ವಿರತಿ ಒಡೆದಿರಬೇಕು. ಅದರ ಬಗ್ಗೆ ನನಗೆ ವೈರಾಗ್ಯ ಬಂದಿರಬೇಕು. ಕೆಲಸದ ಬಗ್ಗೆ ವೈರಾಗ್ಯದೊಡನೆ ಕೆಲಸ ಮಾಡೋದಾದ್ರೆ, ವೈರಾಗ್ಯದ ಮೇಲೆ ಕೆಲಸ ಯಾಕೆ ಮಾಡಬೇಕು? ಕೆಲಸ ಮಾಡಬೇಕಾದ್ದೇ ಲೋಕೋದ್ಯೋಗ ಯುಕ್ತಿ. ಕೊನೆ ಕ್ಷಣದವರೆಗೂ, ಕೊನೆ ಉಸಿರಿನವರೆಗೂ ಕೆಲಸ ಮಾಡೋದೇ. ಮಾಡಿದ್ರೂ ಕೂಡ ಅದರಲ್ಲಿ ವಿರತಿ ಇರಲಿ, ಅದರೊಳಗೆ ವೈರಾಗ್ಯ ಇರಲಿ, ಹಾಗಿಟ್ಕೊಂಡು ಕೆಲಸ ಮಾಡೋದಿದೆಯಲ್ಲ ಅದು ಬಹಳ ಮುಖ್ಯ. ಮುಂದಿನ ಬಹಳ ಮುಖ್ಯ, ಪರಿಕಿಸುತ್ತ ಜೀವಿತವ ಸತ್ಯವನ್ನೇ ಪಿಡಿವ ಮತಿ. ಜೀವನವನ್ನು ನೋಡ್ತಾ ಹೇಗೆ ನಡೆದಿದೆ ಜೀವನದ ಓಘ ಪ್ರಯಾಣ ಅಂತ ನೋಡ್ತಾ ನೋಡ್ತಾ ಆ ದಾರಿಯಲ್ಲಿ ಕೂಡ ಸತ್ಯವನ್ನೇ ಹಿಡಿಯುವಂಥ ಮತಿ, ನಿಷ್ಠೆಯನ್ನ ಸತ್ಯೆಯನ್ನ ಗಟ್ಟಿಯಾಗಿ ಹಿಡ್ಕೊಳ್ಳುವಂಥ ಜೀವನದಲ್ಲಿ ಬದುಕುವಾಗ. ಕೆಲವಂತಾರೆ ಜೀವನದಲ್ಲಿ ಬದುಕಿದ್ಮೇಲೆ ನಡಿಬೇಕ್ರೆ ಅವೆಲ್ಲ ಆಗ್ತಾವೆಲ್ಲ, ಅವೆಲ್ಲ ಆಗೋದು ಸರಿಯಾದ ಜೀವನ ಅಲ್ಲ. ಸತ್ಯವನ್ನೇ ಹಿಡಿತೀನಿ, ನಿಷ್ಠೆಯನ್ನೇ ಮಾಡ್ತೀನಿ ಅನ್ನುವಂಥ ಮತ ಇದೆಯಲ್ಲ, ಅದೇ ಸತ್ಯವನ್ನ ಪಿಡಿವ ಮತಿ ವರಗಳಿ ನಾಲ್ಕೆ ವರ ಮಂಕುತಿಮ್ಮ. ಭಗವಂತನ ಕೇಳಿದ್ರೆ ನಾಲ್ಕು ಕೇಳಬೇಕು ಅಂತ ನಮ್ಮಲ್ಲೊಂದು ಶ್ಲೋಕ ಇದೆ. ಭಗವಂತನ ಕೇಳೋದು ಎರಡನೇ ಕೇಳಬೇಕು ಅಂತ ಹೇಳ್ತಾರೆ. ಇದು ನಾಲ್ಕು ಬಂದಿದೆ, ಚೆನ್ನಾಗಿದೆ ಇದರೊಳಗೆ. ವಿನಾ ದೈನ್ಯೇನ ಜೀವನಂ ಅನಾಯಾಸ ಮರಣಂ ಅಂತ ಕೇಳಬೇಕು ಅಂತ ಭಗವಂತನ ಕೇಳಿದಾಗ ಯಾರಿಗೂ ಕೈ ಚಾಚಬೇಡ ಅಂತ ಮಾಡೋ ಪರಿಸ್ಥಿತಿ ನಂದು. ಇನ್ನೊಂದು ಅನಾಯಾಸವಾಗಿ ನಿದ್ದೆವಲು ಸಾವು ಪಡೆ ಮಂಕುತಿಮ್ಮ ಅಂತ ಹೇಳಿದ ಹಾಗೆ ಹಾಗೆ ಸಾವು ಕೊಡು ಅಂತ ಕೇಳ್ಕೋಬೇಕು. ಇಲ್ಲಿ ನಾಲ್ಕು ವರಗಳನ್ನು ಕೇಳ್ತಾರೆ. ಒಂದು ಆಸೆಯನ್ನು ಮಾಡಿ ಪಟ್ಟದ್ದು ಸುಖದ ಬಗ್ಗೆ, ಇನ್ನೊಂದು ನೀವು ಮಾಡುವಂತಹ ಕೆಲಸದ ಕರ್ಮದ ಬಗ್ಗೆ, ನಾಲ್ಕನೇದು ಬದುಕುವಾಗ ಸತ್ಯವನ್ನು ಹಿಡಿಯುವಂತಹ ಬುದ್ಧಿ. ಇವು ನಾಲ್ಕನ್ನೂ ಸರಿಯಾಗಿದ್ರೆ ನನ್ನ ವರಗಳು ಸಿಕ್ಕಾಗಾಯ್ತು. ಇದು ಪೂರ್ತಿ ಆ ಮೂರನೇ ಅಧ್ಯಾಯದ ಸಮರಿ ಬಂದ ಹಾಗೆ ನೋಡಿ. ನಾಲ್ಕು ಸಾಲಲ್ಲಿ ಇಡೀ ಒಂದು ಅಧ್ಯಾಯದ ಸಮರಿ ಇಟ್ಬಿಡ್ತಾರೆ ಡಿವಿಜಿ. ಇದಕ್ಕಿಂತವ್ರು ಇರ್ತಾರಾ ಅಂತ ನನಗೆ ಸಂಶಯ. ಹೀಗೆ ನಾಲ್ಕು ಇರುವಂಥವ್ರು, ಮಿತಿಯಾದಂಥ ಆಸೆ, ಪರವಶತೆ ಆಗದಂಥ ಸುಖ, ಕಷ್ಟಪಟ್ಟರೂ ವಿರತಿ ಇಟ್ಕೊಂಡಂಥ ಜೀವನ, ಕೊನೆಗೆ ಸತ್ಯವನ್ನು ಬಿಡದಂಥ ಮತಿ, ನಾಲ್ಕು ಇದ್ದವರು ಇದ್ದಾರಾ ಅಂತ ವಿಚಾರ ಮಾಡ್ತಿದ್ದೆ. ಆವಾಗೊಂದು ಸಿಕ್ತು ನನಗೊಂದು ಘಟನೆ ಸಿಕ್ತು. ತಾವೆಲ್ಲರೂ ಒಪ್ಕೋತೀರಿ ಅಂದ್ಕೊಂಡಿದ್ದೇನೆ ಅಂತ. ಅವರು ಇರ್ಬೋದು, ಬಹಳ ಜನ ಇದ್ದಾರೆ. ಒಂದು ಘಟನೆ ನನಗೆ ಬಂದಂಥದ್ದು. ಯಮುನಾಚಾರ್ಯರು ಮೈಸೂರು ಯೂನಿವರ್ಸಿಟಿಯಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದವರು, ದೊಡ್ಡ ವಿದ್ವಾಂಸರು, ಅಷ್ಟೇ ಸಾತ್ವಿಕರು. ಅವರೊಂದ್ಸಲ ಚಿತ್ರದುರ್ಗ ಹೊಳಲ್ಕೆರೆ ಹತ್ತಿರುವಂಥ ಇದು ನಮ್ಮದು ಮಲ್ಲಾಡಿಹಳ್ಳಿಗೆ ಲೆಕ್ಚರ್ಗೆ ಹೋಗಿದ್ದು, ಅನಾಥಾಶ್ರಮಕ್ಕೆ ಲೆಕ್ಚರ್ ಕರೆದಿದ್ರಂತೆ ಅವ್ರನ್ನ. ಮೈಸೂರಿಂದ ಟ್ರೈನಲ್ಲಿ ಹೋಗಬೇಕು. ಮೊದಲೆಲ್ಲ ಪತ್ರ ವ್ಯವಹಾರ ಆಗಿದೆ, ಈಗ ನನಗೆ ಟೆಲಿಫೋನು SMS ಏನಿರಲಿಲ್ಲಲ್ಲ, ಪತ್ರ ಬರೆದಿದ್ರಂತೆ. ಇವರು ಹೋಗಿ ಹೊಳಲ್ಕೆರೆಯಲ್ಲಿ ಬೆಳಗ್ಗೆ ಇಳಿದ್ರು. 5 ಗಂಟೆಗೆ ಸ್ಟೇಷನ್ ಮುಟ್ಟಿದೆ. ಯಾರೂ ಜಾಸ್ತಿ ಜನ ಇಲ್ಲ ಒಳಗಡೆ, ಪ್ಲಾಟ್ಫಾರ್ಮಲ್ಲಿ ಇಲ್ಲ. ಯಾರಾದರೂ ಬಂದಿದ್ದಾರಾ, ಲಗೇಜ್ ಬೇರೆ ಇತ್ತಲ್ಲ ಇವ್ರದ್ದು, ನೋಡ್ತಾ ಇದ್ದಾರೆ ಯಾರು ಸಿಗ್ತಾರ ಅಂತ. ಅಷ್ಟೊತ್ತಿಗೆ ಒಬ್ಬ ಮನುಷ್ಯ ಬಂದ, ತಲೆಗೊಂದು ಟಾವೆಲ್ ಸುತ್ತಕೊಂಡಿದ್ದಾನೆ, ಅರ್ಧ ಚಡ್ಡಿ ಅರ್ಧ ಶರ್ಟು. ಬಂದ್ಬಿಟ್ಟು ಇವನು, ಏನಪ್ಪಾ ನೋಡು, ನನಗೆ ಸ್ವಲ್ಪ ಲಗೇಜ್ ಇದೆಯಲ್ಲಪ್ಪ, ಯಾರೂ ಕಾಣಿಸ್ತಾ ಇಲ್ಲ, ಹೊರಗಡೆ ಯಾರು ಬಂದಿದ್ದಾರಲ್ಲ ಗೊತ್ತಿಲ್ಲ, ತಂದು ಕೊಡ್ತೀಯಾ, 1 ರೂಪಾಯಿ ಕೊಡ್ತೀನಿ ನಿನಗೆ ಅಂದ್ರಂತೆ. ನೀವೇ ಮೈಸೂರಿಂದ ಬಂದವರಲ್ವಾ, ಆಶ್ರಮಕ್ಕೆ ಹೋಗೋರಲ್ವಾ? ಹೌದು. ಏ ಬನ್ನಿ, ಹೊರಗೆ ಕಾರ್ ನಿಂತಿದೆ, ನಾನೇ ತೊಗೊಂಡ್ಬರ್ತೀನಿ ಅಂತ ಅವು ಎರಡು ಲಗೇಜ್ ಹಿಡ್ಕೊಂಡು ಆಚಾರ್ಯನ ಕರ್ಕೊಂಡು ಕಾರಲ್ಲಿ ಹೋಗಿ ಡಿಕ್ಕಿಯಲ್ಲಿ ಹಾಕಿ ಇವ್ರನ್ನ ಹಿಂದೆ ಕೂಡಿಸಿ ತಾನು ಮುಂದೆ ಡ್ರೈವರ್ ಪಕ್ಕದಲ್ಲಿ ಕೂತು ಕಾರ್ ಹೊಡೆದಂತೆ. ಏನಪ್ಪ ಸ್ವಾಮಿಗಳಿದ್ದಾರಾ ಊರಲ್ಲಿ ಅಂತ ಯಾಮುನಾಚಾರ್ಯ ಕೇಳಿದೆ. ಇದ್ದಾರೆ ಇದ್ದಾರೆ ಸ್ವಾಮಿ, ಊರಲ್ಲಿ ಇದ್ದಾರೆ. ನೋಡ್ಬೇಕಲ್ಲಪ್ಪ ಅವ್ರನ್ನ ಭೇಟಿಯಾಗಿ, ತುಂಬಾ ತಿರುಗಾಡ್ತಾರಂತಲ್ಲ ಅವರು. ಹೌದು ಸ್ವಾಮಿ, ತುಂಬಾ ತಿರುಗಾಡ್ತಾರೆ, ಊರಲ್ಲಿ ಇರೋದೇ ಕಷ್ಟ ಅಂತ ಹೇಳಿದ್ರು. ಮತ್ತೆ ನಾವು ಭೇಟಿ ಆಗ್ಬೇಕಲ್ಲಪ್ಪ, ಭೇಟಿ ಆಗ್ತದಾ ಅಂತ ಕೇಳಿದ್ರಂತೆ. ಏ ಖಂಡಿತ ಭೇಟಿ ಆಗ್ತಾರೆ ಸ್ವಾಮಿ, ಮನೆಗೆ ಹೋಗಿ ಸ್ನಾನ ಗೀನ ಮಾಡಿ ತಿಂಡಿ ತಗೊಳ್ಳಿ ಬರ್ತಾರೆ ಅವರು ಅಂತ ಹೇಳಿದ್ರಂತೆ. ಆಮೇಲೆ ಕರ್ಕೊಂಡು ಹೋಗಿ ಇವ್ರನ್ನ ಅಲ್ಲಿ ರೂಮಲ್ಲಿ ಇಳಿಸಿ ಒಳಗಡೆ ಸ್ನಾನದ ಮನೆಗೆ ಹೋಗಿ ಬಿಸಿನೀರು ಇದೆಯಾ ಅಂತ ಚೆಕ್ ಮಾಡಿಬಿಟ್ಟು, ಬಿಸಿನೀರಿದೆ ಸ್ನಾನ ಮಾಡಿ ಅಷ್ಟು ತಿಂಡಿ ಬರುತ್ತೆ ಅಂತ ಹೇಳಿದ್ರಂತೆ. ಅಲ್ಲಪ್ಪ ಗುರುಗಳನ್ನ ಭೇಟಿ ಆಗ್ಬೇಕಲ್ಲ ಸ್ವಾಮಿಗಳನ್ನ ಅಂತ. ಬರ್ತಾರೆ ಸ್ವಾಮಿ, ಬರ್ತಾರೆ, ಅವರೇ ಬರ್ತಾರೆ, ಇಲ್ಲೇ ಬರ್ತಾರೆ ಅವರು.
ತಿಂಡಿನೂ ಇಲ್ಲೇ ಬಂತು. ಅಲ್ಲ ಅವ್ರ ಜೊತೆಗೆ ಮಾಡ್ಬೋದು, ಇಲ್ಲ ಅವ್ರು ಏನೋ 108 ಕೆಲಸ ಇರುತ್ತೆ, ನೀವು ಮಾಡಿ ಸ್ವಾಮಿ ಅಂತ ಹೇಳಿದ. ಆತನೇ ಬಂದು ಕೋರ್ಸ್ ತಿಂಡಿ ಮಾಡ್ಕೊಂಡ್ಮೇಲೆ ಹೊರಗೆ ಕರ್ಕೊಂಡಾಗ ಎಲ್ಲ ಆಶ್ರಮ ತೋರ್ಸ್ಕೊಂಬಂದ್ರಂತೆ, ಎಲ್ಲ ಕಡೆ ತೋರ್ಸ್ಕೊಂಡು ಆಫೀಸಿಗೆ ಕರ್ಕೊಂಬಂದ್ರು. ಆಫೀಸ್ ಒಳಗೆ ಹೋಗೋ ಹೊತ್ತಿಗೆ ಯಾರೋ ಒಬ್ಬರು ತಾಯಿ ಒಂದು ಮಗುವನ್ನ ಕರ್ಕೊಂಬಂದು ಇವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡಿ, ಈತ ನಮಸ್ಕಾರ ಮಾಡಿ, ನಿಮ್ಮಿಂದ ಒಂದು ದೊಡ್ಡ ಉಪಕಾರ ಆಯಿತು, ನನ್ನ ಮಗು ಉಳೀತು ಅಂತೇನೋ ಹೇಳಿದ್ರಂತೆ. ಯಾಮುನಾಚಾರ್ಯಗೆ ಆಶ್ಚರ್ಯ, ಈತ ಬೆಳಗ್ಗೆ ನನ್ನ ಜೊತೆಗಿದ್ದಾನೆ, ಲಗೇಜ್ ಹೊತ್ಕೊಂಡು ಓಡಾಡ್ತಾ ಇದ್ದಾನೆ, ಇವನಿಗೆ ಯಾಕೆ ನಮಸ್ಕಾರ ಮಾಡ್ತಾಳೆ ಆಕೆ ತಾಯಿ ಅಂತ. ಅಲ್ಲಿದ್ದವ್ರನ್ನ ಕೇಳಿದ್ರಂತೆ, ಯಾವಾಗ ಬರ್ತಾರಪ್ಪ ಸ್ವಾಮಿಗಳು, ಯಾವಾಗ ಬರ್ತಾರೆ ಅಂತ ಕೇಳಿದ್ರಂತೆ. ಮತ್ತು ಅವ್ರು ಯಾರು ಅಂತ ಕೇಳಿದ್ರಂತೆ. ಅವರೇ ಸ್ವಾಮಿಗಳು, ಬೆಳಗ್ಗೆ ಸ್ಟೇಷನ್ ಬಂದು ಲಗೇಜ್ ಹೊತ್ಕೊಂಬಂದ್ರಲ್ಲ ಅವರೇ ಸ್ವಾಮಿಗಳು. ಇವ್ರಿಗೆ ಗಾಬರಿ ಆಗೋಯ್ತಂತೆ. ಅವರು ಹೋಗಿ, ಏನು ಹಿಂಗೆ ಮಾಡ್ತೀರಿ, ನಮ್ಗೆ ಗೊತ್ತಾಗ್ಲಿಲ್ಲ, ಮೊದಲೇ ಸಲ ನೋಡೋದು ನಿಮ್ಮನ್ನ, ನೀವು ಹೇಳಬಾರ್ದೆ ಅಂತ. ಏನು ಹೇಳೋದು ಅಂದ್ರು ಅವರು, ನನ್ನ ಹೆಸರೇ ತಿರುಕ, ಕರ್ಕೊಂಡದೆ ತಿರುಕ ಅಂತ ಕರ್ಕೊಂಡಿದ್ದೀನಿ ನಾನು, ನನಗೇನು ಸಂಭ್ರಮ, ನೀವೊಬ್ಬರೇ ಇದ್ರಿ, ಬ್ಯಾಗ್ ಹೊರಬೇಕು, ನಾನು ತೊಗೊಂಡು ಬಂದೇನು ತೊಂದರೆ ಇದೆ ಅದಕ್ಕೆ, ಸ್ನಾನಕ್ಕೆ ನೀರು ನಿಮಗೆ ಎಲ್ಲಿದೆ ಅಂತ ಗೊತ್ತಾ, ನನಗೆ ಗೊತ್ತು ಬಿಸಿನೀರು ಎಲ್ಲಿದೆ ಅಂತ ನಾನು ಮಾಡಿಕೊಟ್ಟೆ. ಹೀಗೆ ಹೇಳ್ಕೊಂಡು ಎಷ್ಟು ಸುಲಭವಾಗಿದ್ರು ಅಂದ್ರೆ, ಯಾಮುನಾಚಾರ್ಯ ಹೇಳಿದ್ರಂತೆ, ಇಂಥ ಮನುಷ್ಯ ನಾನು ನೋಡ್ಲೇ ಇಲ್ಲ ಇದುವರೆಗೂ ಅಂತ ಹೇಳಿದ್ರಂತೆ. ಅವ್ರು ಮಾಡಿದ ಕೆಲಸ ನಮಗೆಲ್ಲ ಗೊತ್ತಿದೆ. ರಾಘವೇಂದ್ರ ಸ್ವಾಮಿಗಳು ಮಾಡಿದಂಥ ಕೆಲಸ ಮಲ್ಲಾಡಿಹಳ್ಳಿಯಲ್ಲಿ ಒಂದು ಪವಾಡ ಸದೃಶವಾದಂಥ ಕೆಲಸ. ಆದರೆ ಕೆಲಸ ಅವರು ಸನ್ಯಾಸಿಯಾಗಿ ಮಾಡಿದ್ದು. ಇದು ನೋಡಿ ಹೇಗಿದೆ, ಒಂದೊಂದು ನೋಡ್ಕೊಂಡು ಹೋಗಿ ಅವರು ಹೇಳಿ ಬರೆಸಿದ ಹಾಗಿದೆ ಇದು. ತನ್ನ ಆಸೆಯನ್ನು ಮೀರಿ ಯಾರೋ ಹೇಳಿದ್ರು ಯೂನಿವರ್ಸಿಟಿ ಮಾಡಿಬಿಡಿ ಅಂತ, ಅವ್ರು ಹೇಳಿದ್ರು ಮೊದಲು ಶಾಲೆ ಮಾಡ್ತೀನಿ, ಆಮೇಲೆ ಯೂನಿವರ್ಸಿಟಿ ನೋಡ್ಕೊಳ್ಳೋಣ. ಪರಿಮಿತಿಯ ನರಿತಾಸೆ, ಪರವಶತೆ ಅಳಿದ ಸುಖ, ಆ ಅನಾಥ ಮಕ್ಕಳಲ್ಲಿ ಕಂಡುಕೊಳ್ಳುವಂಥ ಸುಖ ತನ್ನ ಸುಖ ಅಂತ ಭಾವಿಸ್ಕೊಂಡದ್ದು. ವಿರತಿ ಒಡೆವರದ ಲೋಕೋದ್ಯೋಗ ಯುಕ್ತಿ, ಕೊನೆವರೆಗೂ ಉದ್ಯೋಗ ಮಾಡಿ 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 ಪರಿಶ್ರಮ ಪಡೋ ತಪ್ಪಲಿಲ್ಲ, ಅದು ಸ್ವಂತಕ್ಕೋಸ್ಕರ ಏನೂ ಇಲ್ಲ. ವಿರತಿ ಒಡೆವರದ ಲೋಕೋದ್ಯೋಗ ಯುಕ್ತಿ, ಪರಿಕಿಸುತ್ತ ಜೀವಿತವ ಸತ್ಯವನ್ನ ಪಿಡಿಯುವ ಮತಿ. ಯಾವುದೇ ಪರಿಸ್ಥಿತಿ ಬಂದರೂ ಕೂಡ ಅನ್ಕಾಂಪ್ರಮೈಸಿಂಗ್ ಐಡಿಯಲಿಸ್ಟ್, ಹಾಗೆ ಬದುಕಿರುವಂಥವ್ರು. ವರಗಳಿ ನಾಲ್ಕೇ ವರ ಮಂಕುತಿಮ್ಮ ಅಂಥವ್ರು ನೋಡುವಂಥ ಭಾಗ್ಯ ನಮ್ಮಲ್ಲಿ ಕೆಲವರಿಗಿತ್ತು ಅನ್ನೋದೇ ಒಂದು ಭಗವಂತನ ಕೃಪೆ ಅನ್ಕೋಬೇಕು. ಅಂಥವರಿದ್ದಾಗ ಅನ್ಸುತ್ತೆ ಈ ಮೂರನೇ ಅಧ್ಯಾಯಕ್ಕೆ ಒಂದು ಅರ್ಥ ಬರುತ್ತೆ ಅಂತ.